ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ನೂತನ ಅಧ್ಯಕ್ಷರಾಗಿ ಶಿವಲೀಲಾ ವಿನಯ್ ಕುಲಕರ್ಣಿ ಅವರನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇಮಕ ಮಾಡಿದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶಿವಲೀಲಾ ವಿನಯ್ ಕುಲಕರ್ಣಿರವರು ತಮ್ಮ ಕಚೇರಿ ಪೂಜೆಯನ್ನು ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನವಾಗಿ ಅಧ್ಯಕ್ಷರಾದ ಶಿವಲೀಲಾ ವಿನಯ್ ಕುಲಕರ್ಣಿ ಇವರನ್ನ ಧಾರವಾಡ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು, ಹಿತೈಷಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಬಂದು ಶಿವಲೀಲಾ ವಿನಯ್ ಕುಲಕರ್ಣಿ ಇವರಿಗೆ ಶುಭಾಶಯ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನವಾಗಿ ಅಧ್ಯಕ್ಷರಾದ ಶಿವಲೀಲಾ ವಿನಯ್ ಕುಲಕರ್ಣಿರವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳಿಗೆ ಅಭಿನಂದನೆಯನ್ನ ಸಲ್ಲಿಸಿದರು ಹಾಗೂ ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ವರದಿ ಶುಭಾ, ಬೆಂಗಳೂರು, PrajaPower Tv.
ಮಂಡಳಿ ನೂತನ ಅಧ್ಯಕ್ಷರಾಗಿದ್ದೀರಾ. ಈ ಸಂದರ್ಭದಲ್ಲಿ ಯಾರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀರಾ ಮೇಡಮ್?
ಎಲ್ಲರಿಗೂ ಮಹಾನವಮಿಯ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯವರು ಬೋರ್ಡ್ ಚೇರ್ಮನ್ ಆಗಿದ್ದರು. ಅವ್ರು ಆದಮೇಲೆ ನನಗೆ ನಮ್ಮ ವರಿಷ್ಠರು, ನಮ್ಮ party leaders Siddaramaiah sir, D K Shivakumar sir ಈ ಜವಾಬ್ದಾರಿಯನ್ನು ನಮ್ಮ ನನಗೆ ಕೊಟ್ಟದ್ದು ಭಾಳ ಸಂತೋಷ. ನಮ್ಮ ಕ್ಷೇತ್ರದಿಂದ ನಮ್ಮ ಮನೆಯವ್ರ ಪರವಾಗಿ ಹಾಗೂ ನಮ್ಮ ಕುಟುಂಬದ ಎಲ್ಲರ ಪರವಾಗಿ ಪಾರ್ಟಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆಯೇ ನನಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಬಹಳ ನಿಷ್ಠೆಯಿಂದ ಮಾಡ್ತೀನಿ.
ಮೇಡಮ್, ಕೆಲವೊಂದು ಕಡೆ ತುಂಬ ಸಮಸ್ಯೆಗಳಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ಅಭಿವೃದ್ಧಿ ಬಗ್ಗೆ ಆದ್ಯತೆ ಕೊಡ್ತೀರಾ ಮೇಡಮ್?
ಈಗಾಗಲೇ ನಮ್ಮ ಮನೆಯವರಾಗಿರ್ಬೋದು ಚೇರ್ಮನ್ ಆಗಿ, ಹಾಗೆಯೇ U D minister Byrathi Suresh sir ಅವರೂ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಮಾಡ್ತಿರೋದ್ರಿಂದ ಅವರ ಸಲಹೆ ಮೇಲೆ ಮುಂಬರೋ ದಿನಗಳಲ್ಲಿ ಏನು ಮಾಡೋಕ್ಕೆ ಸಾಧ್ಯನೋ ಅದನ್ನು ನಾವು ಕೈಗೊಳ್ತೀವಿ.
ಕೆಲವೇ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ಚುನಾವಣೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ತಮ್ಮ ಒಂದು ಹ್ಯಾಂಡ್ ಓವರಲ್ಲಿ ಒಂದು ಚುನಾವಣೆ ಹೇಗೆ ಫೇಸ್ ಮಾಡ್ಕೋತೀರಾ ಮೇಡಮ್?
ಈಗಾಗಲೇ ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಟು ಹಾಗೆಯೇ ಜನರಿಗೆ ಬಹಳಷ್ಟು ಸ್ಪಂದನೆ ಮಾಡ್ಕೋತಾನೆ, ಹಾಗೆಯೇ ಎಲ್ಲ ಶಾಸಕರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡೋದ್ರಿಂದ ಮುಂಬರೋ ಯಾವುದೇ ಚುನಾವಣೆ ಆಗಿರಲಿ ನಮಗೆ ಒಳ್ಳೇದೇ ಆಗ್ತೈತಿ ಅನ್ನೋ ಭರವಸೆ ಐತಿ. ಅದ್ರ ನಿಟ್ಟಿನಲ್ಲಿ ಇಲೆಕ್ಷನ್ ಪರವಾಗಿ ಇನ್ನೂ ಏನೇನು ಮಾಡ್ಬೋದು ಅದನ್ನು ನಾವು ಮಾಡ್ತೀವಿ.
ಒಂದು ಆಯುಧ ಪೂಜೆ ಶುಭಾಶಯ ತಿಳಿಸ್ಕೊಡಿ ಮೇಡಮ್.
ಎಲ್ಲರಿಗೂ ಮಹಾನವಮಿ ಆಯುಧ ಪೂಜೆ ಸ ಶುಭಾಶಯಗಳನ್ನು ತಿಳಿಸ್ತೀನಿ.
ನಿಮ್ಮ ಹೆಸರನ್ನು ಹೇಳ್ಕೊಟ್ರಿ ಮೇಡಮ್.
ನಾನು ಶಿವಲೀಲಾ ವಿನಯ್ ಕುಲಕರ್ಣಿ, ಇವತ್ತು Urban Water Supply and Drainage Board chairman ಆಗಿ ಇವತ್ತು ನಮ್ಮ ಆಫೀಸ್ ಪೂಜೆಯನ್ನು ಮಾಡಿದ್ವಿ.